Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನಿಮಗೆ ಗೊತ್ತಿದೆಯಾ ಕಮ್ಯುನಿಟಿ ಟ್ಯಾಬಿಂದ ಏನೆಲ್ಲ ಯೂಸ್ ಇದೆ ಅಂತ? ಕಮ್ಯುನಿಟಿ ಟ್ಯಾಬ್ನ ನಾವು ಸರಿಯಾಗಿ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ನ ಬೇಗನೆ ನಾವು ಗ್ರೋ ಮಾಡ್ಕೊಳ್ಬೋದು. ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ನ ಬೇಗನೆ ನಾವು ಇನ್ಕ್ರೀಸ್ ಮಾಡ್ಕೊಳ್ಬೋದು, ಓಕೆನಾ? ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಕಮ್ಯುನಿಟಿ ಟ್ಯಾಬ್ನ ಸರಿಯಾಗಿ ಯೂಸ್ ಮಾಡೋದನ್ನ ಕಲಿಬೇಕು, ಓಕೆನಾ? ಹಾಗಿದ್ರೆ ಕಮ್ಯುನಿಟಿ ಟ್ಯಾಬ್ನ ಯಾವ ರೀತಿ ಯೂಸ್ ಮಾಡೋದು ಏನು ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಕಮ್ಯುನಿಟಿ ಟ್ಯಾಬ್ನ ತುಂಬ ಜನ ಬಂದ್ಬಿಟ್ಟು ಅವ್ರ ಚಾನಲಲ್ಲಿ ಎನೇಬಲೇ ಮಾಡ್ಕೊಂಡಿರಲ್ಲ. ತುಂಬ ಜನಕ್ಕೆ ಅದು ಗೊತ್ತೇ ಇರಲ್ಲ. ಇವಾಗ ಏನು ನಾವು ಕಮ್ಯುನಿಟಿ ಪೋಸ್ಟ್ ಹಾಕ್ತೀವಿ ಅದೇ ರೀತಿ ಅದಾಗದೇ ಎನೇಬಲ್ ಆಗುತ್ತೆ ಅನ್ಕೊಂಡಿದ್ದಾರೆ. ಆದರೆ ಫ್ರೆಂಡ್ಸ್, ನೀವು ನಿಮ್ಮ ಚಾನಲಲ್ಲಿ ಹೋಗ್ಬಿಟ್ಟು ನಿಮ್ಮದು ಕಮ್ಯುನಿಟಿ ಟ್ಯಾಬ್ನ ನೀವೇ ಎನೇಬಲ್ ಮಾಡ್ಕೊಳ್ಬೇಕು. ಈ ರೀತಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ, ಈ ರೀತಿ ಕಮ್ಯುನಿಟಿ ಟ್ಯಾಬ್ನ ಎನೇಬಲ್ ಮಾಡ್ಕೊಳ್ಳೋದ್ರಿಂದನೇ ನಿಮ್ಮದು ಆಡಿಯನ್ಸ್, ನಿಮ್ಮದು ವ್ಯೂವರ್ಸ್ ಏನಿದ್ದಾರೆ ಅವ್ರು ಬಂದ್ಬಿಟ್ಟು ನಿಮ್ಮ ಚಾನಲಲ್ಲಿ ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಎಲ್ಲ ಹಾಕೋಕ್ಕಾಗೋದು, ಓಕೆನಾ? ಈಗ ಯಾರೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರೆ ಎಲ್ಲರೂ ಬಂದ್ಬಿಟ್ಟು ಹೇಳ್ತಾರೆ ನೋಡಿ, ನನ್ನ ಚಾನಲಲ್ಲಿ ಕಮ್ಯುನಿಟಿ ಟ್ಯಾಬ್ನ ಎನೇಬಲ್ ಮಾಡಿದ್ದೀನಿ, ನೀವು ಬಂದ್ಬಿಟ್ಟು ಅದರಲ್ಲಿ ಪೋಸ್ಟ್ ಹಾಕ್ಬೋದು ಅಂತ ಹೇಳ್ತಾರಲ್ವಾ. ಅದೇ ರೀತಿ ಈಗ ನೀವೇನು ಮಾಡ್ತೀರಾ, ಎಲ್ಲರ ವೀಡಿಯೋದಲ್ಲಿ ಹೋಗ್ಬಿಟ್ಟು ನೀವು ಕಮ್ಯುನಿಟಿ ಟ್ಯಾಬಲ್ಲಿ ಏನು ಪೋಸ್ಟ್ ಅದು ಇದೆಲ್ಲ ಹಾಕ್ತೀರಾ. ಆದರೆ ನಿಮ್ಮ ಚಾನಲಲ್ಲಿ ನೀವು ಕಮ್ಯುನಿಟಿ ಟ್ಯಾಬ್ನ ಆನೇ ಮಾಡ್ಕೊಂಡಿರಲ್ಲ. ಇದರಿಂದ ನೀವು ಸಬ್ಸ್ಕ್ರೈಬರ್ಸ್ನ ಕೂಡ ಇನ್ಕ್ರೀಸ್ ಮಾಡ್ಕೊಳ್ಬೋದು. ಅದು ಹೇಗೆ, ಅದು ಯಾವ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಬೇಕು ಏನು ಅನ್ನೋದನ್ನ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ, ಓಕೆನಾ? ಇವತ್ತಿನ ವೀಡಿಯೋದಲ್ಲಿ ಮೊದಲು ಕಮ್ಯುನಿಟಿ ಟ್ಯಾಬ್ ಯಾವ ರೀತಿ ಆನ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದಾದಮೇಲೆ Subscribers ಯಾವ ರೀತಿ ಇನ್ಕ್ರೀಸ್ ಆಗ್ತಾರೆ ಅನ್ನೋದನ್ನು ಕೂಡ ಫುಲ್ ಡೀಟೇಲಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ನೋಡಿ. ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ನಿಮ್ಮದು ಆಡಿಯನ್ಸ್ ಯಾರಿದ್ದಾರೆ ಅವರು ಮಾತ್ರ ಬಂದ್ಬಿಟ್ಟು ನಿಮ್ಮದು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟನ್ನು ಹಾಕ್ಬೋದು, ಓಕೆನಾ? ಈಗ ಯಾರಾದರೂ ನಿಮಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅವ್ರು ಬಂದ್ಬಿಟ್ಟು ನಿಮಗೆ ನಿಮ್ಮದು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಹಾಕೋಕ್ಕಾಗಲ್ಲ. ಅದರಿಂದ ಏನು ಮಾಡ್ತಾರೆ, ತುಂಬ ಜನ ಕಮ್ಯುನಿಟಿ ಪೋಸ್ಟ್ ಹಾಕಬೇಕಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಈಗ ಏನೆಲ್ಲ ನಿಮ್ಮದು ಚಾನಲಲ್ಲಿ ಕಮ್ಯುನಿಟಿ ಪೋಸ್ಟ್ ಹಾಕಿರ್ತಾರಲ್ಲ ಅವರಿಗೆ ಸಪೋರ್ಟ್ ಮಾಡಿಬಿಟ್ಟು ಇವರು ಕೂಡ ಕಮ್ಯುನಿಟಿ ಪೋಸ್ಟ್ ಹಾಕಬೇಕು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಅದು ಹೇಗೆ, ಏನು, ಯಾವ ಆಪ್ಷನ್ ಆನ್ ಮಾಡ್ಕೊಂಡ್ರೆ ಅದು ಆಡಿಯನ್ಸ್ ಹಾಕ್ಬೋದು, ಎಲ್ಲದನ್ನೂ ಡೀಟೇಲಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ಲಾಗಿ ವಾಚ್ ಮಾಡಿ. ನಾನು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿಕೊಂಡು ಎಲ್ಲದನ್ನೂ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ನಾನೀಗ ಆನ್ ಮಾಡ್ಕೊಂಡಿದ್ದೀನಿ ಸ್ಕ್ರೀನ್ ರೆಕಾರ್ಡರ್ನ. ಮೊದಲು ನಾವೇನು ಮಾಡಬೇಕು, ಯೂಟ್ಯೂಬನ್ನು ಓಪನ್ ಮಾಡಿಕೊಂಡು, ಈಗ ಯೂಟ್ಯೂಬ್ನ ಓಪನ್ ಮಾಡ್ಕೊಂಡಾಗ ಇಲ್ಲಿ ನಮ್ಮದು ಚಾನಲ್ದು ಒಂದು ಲೋಗೋ ಕಾಣಿಸುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ.
WhatsApp पर।
ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಮ್ಮ ಚಾನಲಿಗೆ ಹೋಗ್ಬೇಕೀಗ ನಾವು. ಈಗ ನನ್ನ ಚಾನಲ್ನ ಓಪನ್ ಮಾಡ್ಕೊಂಡಾದಮೇಲೆ, ಈಗ ಚಾನಲ್ ಓಪನ್ ಮಾಡ್ಕೊಂಡಾದಮೇಲೆ ನೋಡಿ ಇಲ್ಲಿ ಪೆನ್ಸಿಲ್ ಐಕನ್ ಕಾಣಿಸ್ತಿಲ್ವಾ, ಈ ಪೆನ್ಸಿಲ್ ಐಕನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನೋಡಿ ನಮ್ಮದು ಚಾನಲ್ದು ನೇಮ್, ಹ್ಯಾಂಡಲ್, ಚಾನಲ್ URL, ಅದಾದಮೇಲೆ ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ ಇದೆ, ಅದಾದ್ಮೇಲೆ ಕಮ್ಯುನಿಟಿ ಅಂತ ಏನಿದೆ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಎನೇಬಲ್ ಮಾಡ್ಕೊಳ್ಬೇಕು, ಓಕೆನಾ? ಈಗ ಇದು ಬಂದುಬಿಟ್ಟು ಎನೇಬಲ್ ಆಗಿದೆ. ಈಗ ಇಲ್ಲಿಂದ ಬ್ಯಾಕ್ ಹೋಗ್ಬಿಟ್ಟು ನೋಡಿ ಇಲ್ಲಿ ವಿಸಿಟ್ ಕಮ್ಯುನಿಟಿ ಅಂತ ಇದೆ. ಈಗ ನಂದು ಇವಾಗ ತನಕ ನಾನು ಓಪನ್ ಮಾಡಿರಲಿಲ್ಲ, ಇವಾಗ ಓಪನ್ ಮಾಡ್ತಿರೋದು, ಓಕೆನಾ? ಟರ್ನ್ ಆನ್ my community ಅಂತ ಏನಿದೆ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಮ್ಮದು ಕಮ್ಯುನಿಟಿ ಏನಾಗಿದೆ, ಆನ್ ಆಗಿದೆ, ಓಕೆನಾ? ಎನೇಬಲ್ ಮಾಡ್ಕೊಂಡಿದ್ದೀನಿ. ಈಗ ನಂದು ವ್ಯೂವರ್ಸು, ನಂದು ಆಡಿಯನ್ಸ್ ಯಾರಿದ್ದಾರೆ, ಯಾರು ಬೇಕಾದರೂ ಬಂದುಬಿಟ್ಟು ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕ್ಬೋದು, ಆದರೆ ನನಗೆ ಸಬ್ಸ್ಕ್ರೈಬ್ ಆಗಿರೋರು ಮಾತ್ರ, ಓಕೆನಾ? ಇದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ನನಗೆ ಸಬ್ಸ್ಕ್ರೈಬ್ ಆಗಿರೋರು ಮಾತ್ರ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಕಮ್ಯುನಿಟಿಯಲ್ಲಿ ಇದನ್ನು ಹಾಕ್ಬೋದು ಅಂತ, ಓಕೆನಾ? ಈಗ ಇಲ್ಲಿ ನೋಡಿ, ಯಾರೂ ಹಾಕಿಲ್ಲ ಇನ್ನು. ಇವಾಗ ನಾನು ಆನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ಇಲ್ಲಿಂದ ಬ್ಯಾಕ್ ಬಂದಾಯ್ತಾ. ಈಗ ಇಲ್ಲಿ ಮತ್ತೆ ಬಂದುಬಿಟ್ಟು ನೋಡಿ, ಇಲ್ಲಿ ಮ್ಯಾನೇಜ್ ವೀಡಿಯೋಸ್ ಇದೆ, ಅದಾದಮೇಲೆ ವಿಸಿಟ್ ಕಮ್ಯುನಿಟಿ ಇದೆ. ಈ ವಿಸಿಟ್ ಕಮ್ಯುನಿಟಿ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ, ನಾವು ಯಾವ ರೀತಿ ನಮ್ಮದು ಆಡಿಯನ್ಸ್ ಮಾತ್ರ, ನಮ್ಮದು ವ್ಯೂವರ್ಸ್ ಮಾತ್ರ ನಮ್ಮ ಕಮ್ಯುನಿಟಿ ಟ್ಯಾಬ್ನ ಹಾಕ್ಬೋದು, ಇದರಿಂದ ಹೇಗೆ ನಮಗೆ Subscribers ಜಾಸ್ತಿ ಆಗ್ತಾರೆ ಅಂತ, ಓಕೆನಾ? ಇಲ್ಲಿ ನೋಡಿ, ಈ ರೀತಿ ನಾನು ಹಾಕಿರುವಂಥ ಪೋಸ್ಟ್ಗಳೆಲ್ಲ ಶೋ ಆಗ್ತಿದೆ. ಈಗ ನಂದು ವ್ಯೂವರ್ಸ್ ಯಾರಾದರೂ ಪೋಸ್ಟನ್ನು ಹಾಕಿದರೆ ನನಗೆ ಇದರಲ್ಲೇ ಶೋ ಆಗುತ್ತೆ, ಓಕೆನಾ? ಇದುವರೆಗೂ ಯಾರೂ ಹಾಕಿಲ್ಲ, ಏನಕ್ಕಂದರೆ ನಾನು ಇವಾಗ ಬಂದುಬಿಟ್ಟು ಆನ್ ಮಾಡ್ಕೊಂಡಿದ್ದು ನಂದು ಕಮ್ಯುನಿಟಿ ಟ್ಯಾಬ್ನ ಬಂದುಬಿಟ್ಟು. ಈಗ ಕಮ್ಯುನಿಟಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಕಮ್ಯುನಿಟಿ ಸೆಟ್ಟಿಂಗ್ನ ಕ್ಲಿಕ್, ವೀವರ್ಸ್ ಪೋಸ್ಟ್ ಅಂತ ಇದೆ. ಈ ವೀವರ್ಸ್ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಪೋಸ್ಟ್ ಮೊಡರೇಷನ್ ಬೇಸಿಕ್ಸ್ ಇದೆ, ಅದಾದಮೇಲೆ ಆಫ್ ಇದೆ. ಈಗ ನಂದು ವೀವರ್ಸ್ ಮಾತ್ರ ಇದನ್ನು ಹಾಕ್ಬೋದು. ಇಲ್ಲ ನಾನು ಇಲ್ಲಿ ಆಫ್ ಮಾಡಿದ್ರೆ ಯಾರು ಬೇಕಾದರೂ ಹಾಕೋಬೋದು. ಈಗ ಬಂದುಬಿಟ್ಟು ನೋಡಿ, ಇಲ್ಲಿ ಆನ್ ಮಾಡ್ಕೊಂಡಿರೋದ್ರಿಂದ ನಾನು ವೀವರ್ಸ್ ಮಾತ್ರ, ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೆ ಅವ್ರು ಮಾತ್ರ ಕಮ್ಯುನಿಟಿ ಪೋಸ್ಟನ್ನ ಹಾಕ್ಬೋದು. We can post ಅಂತ ಇದೆ ನೋಡಿ ಇಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ Subscribers ಅಂತ ಇದೆ. ಈಗ ಸಬ್ಸ್ಕ್ರೈಬ್ ಆಗಿರೋರು ಮಾತ್ರ ಇದರಲ್ಲಿ ಪೋಸ್ಟನ್ನು ಹಾಕ್ಬೋದು ಅಂತ. ಅದರಲ್ಲಿ ವ್ಯೂವರ್ಸು, ಇದರಲ್ಲಿ Subscribers. ಯಾವ ರೀತಿ ಅಂದರೆ ಮಿನಿಮಮ್ ಸಬ್ಸ್ಕ್ರಿಪ್ಷನ್ ಟೈಮ್ ಅಂದರೆ ಈಗ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿಬಿಟ್ಟು ನನಗೆ ಸಬ್ಸ್ಕ್ರೈಬ್ ಆಗಿ 24 ಅವರ್ ಆದಮೇಲೆ ಮಾತ್ರ ಅವರು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟನ್ನು ಹಾಕ್ಬೋದು ಅಂತ, ಓಕೆನಾ? ನಿಮ್ಮದ್ರಲ್ಲೂ ಅಷ್ಟೇ ಇದೇ ರೀತಿ ಇದೆಯಾ ಅಂತ ಚೆಕ್ ಮಾಡಿ ನೀವು ಕೂಡ ಈ ಸೆಟ್ಟಿಂಗ್ನ ಅದು ಮಾಡ್ಕೊಳ್ಳಿ. ಈಗ ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೆ, ನನ್ನ ವ್ಯೂವರ್ಸ್ ಯಾರೆಲ್ಲ ಇದ್ದಾರೆ, ಅವ್ರು ಬಂದುಬಿಟ್ಟು ನನಗೆ ಸಬ್ಸ್ಕ್ರೈಬ್ ಆಗಿಬಿಟ್ಟು 24 ಅವರ್ ಆಗಬೇಕು. 24 ಅವರ್ ಅಂದರೆ 1 ಡೇ ಆಗಿರಬೇಕು. ಆಗಿದ ಮೇಲೆ ಮಾತ್ರ ಅವ್ರು ನಂದು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟನ್ನು ಹಾಕ್ಬೋದು, ಓಕೆನಾ? ಈಗ 1 ವೀಕ್ ಅಂತ ನಾನೇನಾದರೂ ಸೆಲೆಕ್ಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ, ನನಗೆ ಸಬ್ಸ್ಕ್ರೈಬ್ ಆಗಿ ಅವರು 1 ವೀಕ್ ಆಗಬೇಕು. 1 ವೀಕ್ ಆದಮೇಲೆ ಮಾತ್ರ ನಂದು ಚಾನಲಲ್ಲಿ ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟನ್ನು ಹಾಕ್ಬೋದು, ಆ ರೀತಿ, ಓಕೆನಾ? ಈಗ ನೋಡಿ, 1 ಡೇ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಿಂದ ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರ್ತಾರೆ ಅವರು 24 ಅವರ್ಸ್ ಆದಮೇಲೆ ಅವರು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಹಾಕ್ಬೋದು. ಇದರಿಂದ ಕೂಡ ನಮಗೆ Subscribers ಹೇಗೆ ಜಾಸ್ತಿ ಆಗುತ್ತೆ ಅಂದರೆ, ಈಗ ಪೋಸ್ಟನ್ನು ಹಾಕೋದು ಈಗ ಯಾವ ರೀತಿ ಆಗಿದೆ ಅಂದರೆ, ಈ ಕಮ್ಯುನಿಟಿ ಟ್ಯಾಬ್ ಬಂದಾಗಿಂದ ಈಗ ಬೇರೆಯವ್ರ ವೀಡಿಯೋಸಲ್ಲಿ ಹೋಗಿ ಕಮೆಂಟ್ಸ್ ಮಾಡೋದಕ್ಕಿಂತ ಈಗ ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಹಾಕೋದು. ಪೋಸ್ಟ್ ಹಾಕೋದ್ರಿಂದ ಏನಪ್ಪ ಅಂದರೆ, ಈಗ ನೀವು ಡೈರೆಕ್ಟಾಗಿ ನಿಮ್ಮದು ವೀಡಿಯೋದು ಲಿಂಕನ್ನು ಹಾಕೋಬೋದು. ಆಗೇನು ಮಾಡ್ತಾರೆ ಆಡಿಯನ್ಸಿಗೆ, ಈಗ ಈ ವಿಡಿಯೋ ಇಷ್ಟ ಆಗಿದೆ, ಈಗ ಅದರಲ್ಲಿ ನಾವು ಬರೆದಿರ್ತೀವಿ ಟೈಟಲ್, ನಮ್ಮದು ವೀಡಿಯೋ ತಮ್ಮನೇಲಿ ನೋಡ್ತಾರೆ, ನಮ್ಮದು ಈ ವಿಡಿಯೋ ಇಷ್ಟ ಆಗಿರುತ್ತೆ. ಈಗ ಏನಾದರೂ ಒಂದು ರೆಸಿಪಿನೇ ಇರ್ಬೋದು, ಆ ರೆಸಿಪಿ ಏನಿದೆ ಅಂತ ನೋಡೋಕ್ಕೆ ಅವ್ರು ಏನು ಮಾಡ್ತಾರೆ, ನಮ್ಮದು ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ನೋಡ್ತಾರೆ ಅಲ್ವಾ. ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ನೋಡಿದಾಗ ಅವರಿಗೆ ಆ ವಿಡಿಯೋ ಇಷ್ಟ ಆದರೆ ಅವರು ನಮಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಇದೇ ರೀತಿ ನಾವು ಕಮ್ಯುನಿಟಿ ಟ್ಯಾಬಲ್ಲಿ ಈ ರೀತಿ ಮಾಡ್ತಾ ಹೋಗೋದ್ರಿಂದ ಯಾರೆಲ್ಲ ನಮಗೆ ಕಮ್ಯುನಿಟಿ ಟ್ಯಾಬಿಗೆ ಪೋಸ್ಟ್ ಹಾಕಬೇಕು ಅಂತ ಬರ್ತಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತಾರೆ. ಸಬ್ಸ್ಕ್ರೈಬ್ ಆಗಿ ಒಂದಿನ ಬಿಟ್ಟು ಮತ್ತೆ ಅವರು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಹಾಕ್ಬೋದಲ್ವಾ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿಬಿಟ್ಟು ಆಮೇಲೆ ಕಮ್ಯುನಿಟಿ ಟ್ಯಾಬನ್ನು ಯೂಸ್ ಮಾಡ್ಕೊಳ್ತಾರೆ, ಓಕೆನಾ? ಅರ್ಥ ಆಯಿತು ಅಂದ್ಕೊಳ್ತೀನಿ. ಇದ್ರ ರಿಲೇಟೆಡ್ ಅಂದರೂ ನಿಮಗೆ ಅರ್ಥ ಆಗಿಲ್ಲ, ಏನಾದರೂ ಡೌಟ್ಸು ಕ್ವಶನ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಫುಲ್ ಡೀಟೇಲಾಗಿ ನಾನು ನಿಮಗೆ ಹೇಳ್ತೀನಿ.
ಓಕೆನಾ? ಈ ರೀತಿ ನಮಗೂ ಕೂಡ ಏನಾಗುತ್ತೆ, ನಮಗೂ ಕೂಡ Subscribers ಜಾಸ್ತಿ ಆಗ್ತಾರೆ ಇವರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನಮ್ಮದು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಹಾಕೋದ್ರಿಂದ. ಅದಾದಮೇಲೆ ಯಾರು ಕಮ್ಯುನಿಟಿ ಟ್ಯಾಬಲ್ಲಿ ಪೋಸ್ಟ್ ಹಾಕಿದ್ದಾರೆ ಅವ್ರನ್ನ ಏನು ಮಾಡ್ತಾರೆ ಆಡಿಯನ್ಸು, ಈ ರೀತಿ ಕಮ್ಯುನಿಟಿ ಪೋಸ್ಟನ್ನು ಈ ರೀತಿ ಸ್ಕ್ರೋಲ್ ಮಾಡ್ತಾರಲ್ವ, ಅದನ್ನು ಸ್ಕ್ರೋಲ್ ಮಾಡಿದಾಗ ಅವರಿಗೆ ಯಾರೆಲ್ಲ ವೀಡಿಯೋ ಇಷ್ಟ ಆಗುತ್ತೆ ಅವರಿಗೆ ಆಡಿಯನ್ಸ್ ಏನು ಮಾಡ್ತಾರೆ, ಅವ್ರ ಆಡಿಯನ್ಸು ಕೂಡ ಬಂದುಬಿಟ್ಟು ಈ ಪೋಸ್ಟ್ ಹಾಕಿರೋರಿಗೂ ಕೂಡ ವೀಡಿಯೋಗೆ ವಿಸಿಟ್ ಮಾಡಿ ವೀಡಿಯೋನ ನೋಡ್ತಾರೆ, ಅವರಿಗೂ ಸಬ್ಸ್ಕ್ರೈಬ್ ಆಗ್ತಾರೆ. ಇದರಿಂದ ಎಲ್ರಿಗೂ ಹೆಲ್ಪ್ ಆಗುತ್ತೆ, ನಮ್ಮ ಚಾನಲಿಗೂ ಹೆಲ್ಪ್ ಆಗುತ್ತೆ, ಯಾರು ಪೋಸ್ಟ್ ಹಾಕ್ತಾರೆ ಅವರಿಗೂ ಹೆಲ್ಪ್ ಆಗುತ್ತೆ. ಒಬ್ರಿಗೊಬ್ರು ಈ ರೀತಿ ಸಪೋರ್ಟ್ ಮಾಡ್ಕೊಳ್ಬೋದು. ಈಗ ನಾವು ಬರೀ ಕಮೆಂಟಲ್ಲಿ ಹೋಗ್ಬಿಟ್ಟು ಸಪೋರ್ಟ್ ಮಾಡಿ ಅಂದಿದ ತಕ್ಷಣ ಅವ್ರು ನಮ್ಮ ವೀಡಿಯೋಸ್ ಏನು ವಿಸಿಟ್ ಮಾಡಿ ನೋಡಲ್ಲ, ಡೈರೆಕ್ಟಾಗಿ ಸಪೋರ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಇದು ಕಳಿಸ್ಬಿಡ್ತಾರೆ ಅಷ್ಟೇ ಅಲ್ವಾ, ಬೇರೆಯವ್ರ ವೀಡಿಯೋದಲ್ಲಿ ನಾವು ಹೋಗ್ಬಿಟ್ಟು ಕಮೆಂಟ್ ಮಾಡೋದ್ರಿಂದ. ಆದರೆ ಈ ಕಮ್ಯುನಿಟಿ ಪೋಸ್ಟನ್ನು ಅಂದರೆ ಈ ಕಮ್ಯುನಿಟಿ ಟ್ಯಾಬನ್ನು ಹಾಕೋದ್ರಿಂದ ವೀಡಿಯೋನ ವಿಸಿಟ್ ಮಾಡಿ ನೋಡ್ತಾರೆ ಕೂಡ, ಅದ್ರ ಜೊತೆಗೆ ಏನು ಮಾಡ್ತಾರೆ, ನಮಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಇದರಿಂದ ವ್ಯೂಸು ಜಾಸ್ತಿ ಆಗುತ್ತೆ, ಸಬ್ಸ್ಕ್ರೈಬ್ ಕೂಡ ಇನ್ಕ್ರೀಸ್ ಆಗುತ್ತೆ. ಈ ರೀತಿ ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಬೋದು. ಓಕೆನಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂದ್ಕೊಳ್ತೀನಿ. ಸ್ವಲ್ಪ ಏನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ, ಮತ್ತು ನೀವು ಕೂಡ ಏನಾದರೂ ಕಮ್ಯುನಿಟಿ ಟ್ಯಾಬ್ನ ಎನೇಬಲ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಎನೇಬಲ್ ಮಾಡ್ಕೊಳ್ಳಿ. ನಿಮ್ಮ ಚಾನಲಲ್ಲೂ ಕೂಡ Subscribers ಮತ್ತು ವ್ಯೂಸ್ನ ಜಾಸ್ತಿ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವೀಡಿಯೋ ಜೊತೆಗೆ. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ವೀಡಿಯೋ ಇಷ್ಟ ಆಯಿತೋ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಓಕೆನಾ, ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವೀಡಿಯೋ ಜೊತೆಗೆ. Thank you for watching.